ಆಯ್ತು, ಬಂದು ಕೂತ್ಕೊಳ್ಳಿಕ್ಕೆ ಅದು ಸಮಯ ಕೊಡಿ ಮಾರ, ಬಂದು ಕೂತ್ಕೊಳ್ಳಿಕ್ಕೂ ಬಿಡುದಿಲ್ಲ ನೀವು, ಎಂತ ಮಾಡುದು ನಾವು?
ಶಿವಲಿಂಗೇಗೌಡರನ್ನು ಮಿನಿಸ್ಟರ್ ಮಾಡಿದ್ರೆ ಇಷ್ಟೊತ್ತಿಗೆ ಅವ್ರು ಕರೆಕ್ಟ್ ಟೈಮಿಗೆ ಬರ್ತಾ ಇದ್ರು.
ಫೋನ್ ಮಾಡಿ 5-10 ನಿಮಿಷಕ್ಕೆಲ್ಲ ಬರ್ತಾರೆ ಸರ್, ದಯವಿಟ್ಟು.
ಕೆಲಸ ಕೊಡಿ.
ಎಲ್ಲ ಕೆಲಸ ನಾನು ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದ್ದೀನಿ.
ಬಂದಿಲ್ಲ ಅಂದ್ರೆ 5 ನಿಮಿಷದಲ್ಲಿ ಬಂದಿಲ್ಲ ಅಂದ್ರೆ ವಿಪ್ ಚೇಂಜ್ ಮಾಡ್ಬಿಡಿ.
ಅಯ್ಯೋ, ನಾನು ಈಗಲೇ ರಾಜೀನಾಮೆ ಕೊಟ್ಬಿಡ್ತೀನಿ.
ಆಯ್ತು, ಬಂದು ಕೂತ್ಕೊಳ್ಳಿಕ್ಕೆ ಅದು ಸಮಯ ಕೊಡಿ ಮಾರ, ಬಂದು ಕೂತ್ಕೊಳ್ಳಿಕ್ಕೂ ಬಿಡುದಿಲ್ಲ ನೀವು, ಎಂತ ಮಾಡುದು ನಾವು? ಅಷ್ಟು ಆಸಕ್ತಿಯಿಂದ ಕಾದು ಕೂತ್ಕೊಂಡಾಗ ಏನಾದ್ರು ಒಂದು ಹೆಲ್ಪ್ ಬರ್ತಾರೆ. ಈಗ ಇಲ್ಲಿ ಲಾಂಜಲ್ಲಿ ಇದೆಲ್ಲ ಬರ್ತಾರೆ.
ಅಧ್ಯಕ್ಷರೇ, ಈ ಶಿವಲಿಂಗೇಗೌಡರನ್ನು ಮಿನಿಸ್ಟರ್ ಮಾಡಿದ್ರೆ ಇಷ್ಟೊತ್ತಿಗೆ ಅವ್ರು ಕರೆಕ್ಟ್ ಟೈಮಿಗೆ ಬರ್ತಾ ಇದ್ರು ಅವರು.
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಅಲ್ಲ, ನಾವು ಅವ್ರಿಗೆ ಅದಕ್ಕಿಂತ ದೊಡ್ಡ ಸ್ಥಾನ ಕೊಡ್ಬೇಕಂತ ಪ್ಲಾನ್ ಅಲ್ಲಿ ಇದ್ದೀವಿ, ಅಲ್ಲಿಗೆ ನೀವು.
ಅಧ್ಯಕ್ಷರೇ, ಬೆಳಿಗ್ಗೆ ಒಂದ್ ನಿಮಿಷ ಸರ್.
ಹೌದು,
ಬೆಳಿಗ್ಗೆ ನೀವು ಈ ಮಂತ್ರಿಗಳ ಬಗ್ಗೆ ಒಂದು ಚೀಮಾರಿ ಹಾಕಿದ್ರಿ.
ಚೀಮಾರಿ
ಬರ್ತಾರೆ, ಲಾಂಜ್ ಅಲ್ಲಿ ಇದ್ದಾರೆ.
ಒಂದ್ ನಿಮಿಷ, ನೀವು ಹಂಗ್ ಬರ್ತಾರೆ ಅಂತ ತಕ್ಷಣ ಹೆಂಗೆ ಮಂತ್ರಿಗಳ ಬಗ್ಗೆ ಚೀಮಾರಿ ಹಾಕಿದ್ರಿ ಬೆಳಿಗ್ಗೆ.
ಆಯ್ತು ನೋಡಿ, ಅವ್ರಿಗೆ ಬೇರೆ ಬೇರೆ ಕೆಲಸ
ಚೀಮಾರಿ ಹಾಕಿದ ನಂತರವೂ ಕೂಡ ಈ ಸರ್ಕಾರ ಸುಧಾರಿಸಲ್ಲ ಅಂತಂದ್ರೆ ಏನ್ ಮಾಡೋಣ ನಾವು?
ಬರ್ತಾ ನೋಡಿ. ನಿಮ್ಗೆ ಗೊತ್ತೇ, ನೀವೆಲ್ಲ ಮಂತ್ರಿ ಆಗಿದ್ದವರು, ನಿಮ್ಗೆ ಗೊತ್ತಿದೆ ಕೆಲವು ಸಮಸ್ಯೆ ಏನು ಮೀಟಿಂಗ್ ಅಥವಾ ಎಮರ್ಜೆನ್ಸಿ ವಿಚಾರ ಇರುತ್ತೆ ಅಂತ ಹೇಳಿ.
ಊರಿನ ಮಾನ ಮರ್ಯಾದೆ ಹೋಗ್ತಿರ್ಬೇಕಾದ್ರೆ ಪರಮೇಶ್ವರ್ ಉಳಿಸ್ಬೇಕು ಅಂತಂದ್ರೆ ಅವ್ರೊಬ್ರ ಕೈಯಲ್ಲಿ ಸಾಧ್ಯ ಇದೆಯಲ್ಲ?
ನೀವೆಲ್ಲ ಮಂತ್ರಿ ಆಗಿದ್ದವರು ಆಗ ಹೇಗಿತ್ತು ಅಂತ ನಮಗೆಲ್ಲ ಗೊತ್ತಿದೆ. ಅವ್ರು ಬರ್ತಾರೆ, ಈಗ
ಅವ್ರೊಬ್ರ ಕೈಯಲ್ಲಿ ಸಾಧ್ಯ ಇದೆಯಾ ಹೇಳಿ ನೋಡೋಣ.
ಬರ್ತಾ ಇರ್ತಾರೆ. ಒಂದು ಪ್ರಕಟಣೆ ಇಂಪಾರ್ಟೆಂಟ್.
ಯಾವತ್ತು ಸರ್?
ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಯವರಿಂದ ಬಂದಿರುವ ಸಂದೇಶದಲ್ಲಿ ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ ನಡವಳಿಕೆಯ ನಿಯಮ 118ರ ಮೇರೆಗೆ 2020ನೇ ಸಾಲಿನ ಕರ್ನಾಟಕ ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ತಿದ್ದುಪಡಿ ವಿಧೇಯಕವನ್ನು ದಿನಾಂಕ 17/3/2025ರಂದು ಯಾವುದೇ ತಿದ್ದುಪಡಿ ಇಲ್ಲದೆ ಅಂಗೀಕರಿಸಲಾಗಿದೆ ಎಂದು ತಿಳಿಸುತ್ತಾರೆ. ಅರ್ಗ ಜ್ಞಾನೇಂದ್ರ ಅವರು.
ಸನ್ಮಾನ್ಯ ಅಧ್ಯಕ್ಷರೇ,
ಇಲ್ಲ ಇಲ್ಲ
ಮಾನ್ಯ.
ಅಧ್ಯಕ್ಷರೇ, ತಾವು ಅಟ್ಲೀಸ್ಟ್ ಒಂದು 5 ನಿಮಿಷ ಆದರೂ ಟೈಮ್ ಕೊಟ್ಬಿಟ್ಟು ಎಲ್ಲರನ್ನು ಕರೆಸಿ, ಇಲ್ಲ ಅಂದ್ರೆ ಇದೇ ಪದ್ಧತಿ ಆಗೋಗ್ತದೆ. ನಮ್ಮ ವಿಪ್ಪು ಅಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ ಕಿವಿಗೆ, ಅವ್ರಿಗೆ ಸ್ವಲ್ಪ ಕೆಲಸ ಕೊಡಿ ಅವ್ರು.
ಸ್ವಾಮಿ, ನಾನು ಫೋನ್ ಮಾಡಿ 5-10 ನಿಮಿಷಕ್ಕೆಲ್ಲ ಬರ್ತಾರೆ ಸರ್, ದಯವಿಟ್ಟು.
ಕೆಲಸ ಕೊಡಿ ಅವ್ರಿಗೆ, ಕೆಲಸ ಕೊಡಿ, ಕೆಲಸ ಕೊಡಿ.
ಎಲ್ಲ ಕೆಲಸ ನಾನು ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದ್ದೀನಿ.
ಬಂದಿಲ್ಲ ಅಂದ್ರೆ 5 ನಿಮಿಷದಲ್ಲಿ ಬಂದಿಲ್ಲ ಅಂದ್ರೆ ವಿಪ್ ಚೇಂಜ್ ಮಾಡ್ಬಿಡಿ.
ಅಯ್ಯೋ, ನಾನು ಈಗಲೇ ರಾಜೀನಾಮೆ ಕೊಟ್ಬಿಡ್ತೀನಿ. ಕಾಯೋದೇ ಬೇಡ ದಯವಿಟ್ಟು.
ಅವರು ಮೊದ್ಲ ಮಂತ್ರಿ ಆಗ್ಬೇಕಂತ ಕಾಯಕತ್ತಾರ ಅಶೋಕಣ್ಣನು.
ಕಾಯ್ತಾ ಇದ್ದೀನಿ ಯಾವಾಗ ರಾಜೀನಾಮೆ ಕೊಡ್ಲಿ ಅಂತ.
ಎಲ್ಲಿದೆ ಲಾಂಜಲ್ಲಿ ಎಲ್ಲಿದ್ದಾರೆ?
ಎಲ್ಲಿ ಫೋನ್ ಮಾಡ್ತಾನೆ, ಈಗ ಬರ್ತೀನಿ, ಅವಾಗ ಬರ್ತಾನೆ, ಊಟ ಮಾಡ್ತಾ ತಿಂಡಿ ತಿನ್ನೋದು ಬರೀ ನಾನು ಎಷ್ಟು ಅಂತ ಹೇಳಕ್ಕಾಗುತ್ತೆ.
ಈಗ ಸದನವನ್ನು 10 ನಿಮಿಷ ಮುಂದೂಡುತ್ತೇನೆ.
ಅದೇ ಒಳ್ಳೇದು.
Very good, very good, very good.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.